ರಾವಣನ ಜೊತೆಗೆ ಯುದ್ಧ ಆದ ನಂತರದಲ್ಲಿ ವಿಭೀಷಣನನ್ನು ಪಟ್ಟಾಭಿಷೇಕ ಆದಂತಹ ಒಂದು ಸ್ಥಳಕ್ಕೆ ನಾವು ಇವತ್ತಿನ ದಿವಸ ಬಂದಿದ್ದೇವೆ. ಬನ್ನಿ, ಹಾಗಿದ್ರೆ ಆ ಸ್ಥಳವನ್ನು ನೋಡ್ಕೊಂಡು ಬರೋಣ. ವಿಭೀಷಣನಿಗೆ ಪಟ್ಟಾಭಿಷೇಕವಾದಂತಹ ಸ್ಥಳ ಇದು. ಇದನ್ನು ಕೋದಂಡರಾಮಸ್ವಾಮಿ ದೇವಸ್ಥಾನ ಅಂತ ಹೇಳಿ ಕರೀತಾರೆ. ವಿಶೇಷವಾಗಿ ಧನುಷ್ಕೋಡಿಯಿಂದ ಸ್ವಲ್ಪ ಒಳಗಡೆ ಬಂದ್ವಿ ಅಂತಂತಂದರೆ ಈ ದೇವಸ್ಥಾನ ನಮಗೆ ನೋಡಲಿಕ್ಕೆ ಸಿಗ್ತದೆ. ಸೊ ಬಹಳ ವಿಶೇಷವಾಗಿ ಪ್ರಕೃತಿಯ ಸೌಂದರ್ಯದ ಮಧ್ಯದಲ್ಲಿ ಇರುವಂತಹ ಈ ದೇವಸ್ಥಾನ ಸರಿಯಾಗಿ ಲಂಕೆಯ ಒಂದು ಬಾರ್ಡರ್ ಅಂತಲೇ ಹೇಳ್ಬೋದು ನಾವು. ಸೊ ಈಗ ನಾವು ಒಳಗಡೆ ಬರ್ತೇವೆ. ಒಳಗಡೆ ಬಂದ ತಕ್ಷಣ ವಿಭೀಷಣನ ವಿಶೇಷವಾಗಿ ಪಟ್ಟಾಭಿಷೇಕ ಮಾಡಿದಂತಹ ಸ್ಥಳ ಇದು. ಅಶ್ವತ್ಥಾಮೋ ಬಲಿರ್ವ್ಯಾಸೋ ಹನುಮಾಂಶ್ಚ ವಿಭೀಷಣಃ ಕೃಪಪರಶುರಾಮಶ್ಚ ಸಪ್ತೈತೆ ಚಿರಂಜೀವಿನಃ. ಈ ಶ್ಲೋಕದಲ್ಲಿ ಬರುವಂತಹ ಎಲ್ಲರೂ ಕೂಡ ಚಿರಂಜೀವಿಗಳು. ಯಾಕೆ ಅಂತಂದರೆ ಇವರೆಲ್ಲರ ಜೀವನದಲ್ಲಿ ಭಗವದ್ಭಕ್ತಿಯೇ ಮುಖ್ಯವಾದಂತಹ ಕಾರಣ. ಆ ಭಗವಂತನ ಅನುಗ್ರಹ ಪಡೆದವರಲ್ಲಿ ವಿಭೀಷಣನು ಕೂಡ ಒಬ್ಬನು. ರಾವಣನ ಲಂಕೆಯಲ್ಲಿ ರಾಮನಾಮದ ಉದ್ಘೋಷ ಹನುಮಂತ ದೇವರಿಗೆ ಕೇಳಿದ್ದು ಇದೇ ವಿಭೀಷಣನ ಬಾಯಿಯಿಂದ. ಇಂತಹ ವಿಭೀಷಣನಿಗೆ ಪಟ್ಟಾಭಿಷೇಕವನ್ನು ಮಾಡಿದಂತಹ ಸ್ಥಳ ಶ್ರೀ ಕೋದಂಡರಾಮಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನವನ್ನು ನಾನು, ಸರ್ವಾರ್ಥ, ಶ್ರಾವಣಿ, ನಮ್ಮ ತಂದೆ ಹಾಗೂ ಅತ್ತೆಯವರು ಎಲ್ಲರೂ ಕೂಡ ಹೋಗಿ ನೋಡಿದ್ವಿ. ಬಹಳ ವಿಶೇಷವಾಗಿರ್ತಕ್ಕಂತಹ ಈ ದೇವಸ್ಥಾನದ ಒಳಗಡೆ ನಮಗೆ ಕಂಡದ್ದು
ರಾಮಚಂದ್ರ ಭಗವಾನ್ ಕಿ
ಜೈ.
ಜೈ ಶ್ರೀರಾಮ್.
ರಾಮನಾಮ ಜಪಿಸಿದಂತಹ ವಿಭೀಷಣನ ಒಂದು ಅನುಗ್ರಹಿಸಿದಂತಹ ಸ್ಥಳ. ಈ ಅನುಗ್ರಹದ ಸ್ಥಳದಲ್ಲಿ ಇವತ್ತಿಗೂ ಕೂಡ ಕೋದಂಡರಾಮಸ್ವಾಮಿ ಬಿಲ್ಲನ್ನು ಹಿಡಿದುಕೊಂಡು ನಿಂತುಕೊಂಡಿದ್ದಾನೆ. ಅವನ ಮುಂದೆ ಇರುವಂಥವನು ವಿಭೀಷಣ. ಈ ದೇವಸ್ಥಾನವನ್ನು ಗಮನಿಸಿದಾಗ ನಮಗೆ ಗೊತ್ತಾಗ್ತದೆ ರಾಮಾಯಣ ಎಷ್ಟು ಮಹತ್ತರವಾದಂತಹ ಮಹಾನ್ ಕಾವ್ಯ ಅಂತಷ್ಟೇ ಅಲ್ಲದೆ ಕಿಂತು ಇದು ನಮ್ಮ ಭಾರತ ದೇಶದ ಇತಿಹಾಸ, ಭರತ ಖಂಡದ ಇತಿಹಾಸ, ರಾಮನು ಉದಯಿಸಿದಂತಹ ಇತಿಹಾಸ, ರಾಮ ಅನುಗ್ರಹ ಮಾಡಿದಂತಹ ಇತಿಹಾಸ ಇಲ್ಲಿ ನಮಗೆ ಕಂಡು ಬರ್ತದೆ. ಇಂತಹ ಇತಿಹಾಸವನ್ನು ಹೊಂದಿದಂತಹ ಈ ಭರತ ದೇಶ, ಭರತ ಭೂಮಿ ಪರಮ ಪಾವನ. ನಾವು ಇಂತಹ ಕ್ಷೇತ್ರಗಳಲ್ಲಿ ಹೋಗಿ ದರ್ಶನ ಮಾಡಿಕೊಂಡು ಬರೋಣದ್ರಿಂದ ನಮಗೆ ಗೊತ್ತಾಗೋದೇನು ಅಂತಂದರೆ ನಮ್ಮ ದೇಶದಲ್ಲಿ ಎಷ್ಟು ಹಿರಿಮೆಯ ಗರಿಮೆಯ ಸಂಗತಿಗಳಿವೆ. ಕೇವಲ ತಂದೆಯ ಮಾತಿಗೋಸ್ಕರವಾಗಿ ಪರಿಪಾಲಕನಾದಂತಹ ರಾಮ ವಿಶೇಷವಾಗಿ ತನ್ನ ಎಲ್ಲ ರಾಜ್ಯವನ್ನು ಬಿಟ್ಟು ವನವಾಸಕ್ಕೆ ತೆರಳಿ ಆ ವನವಾಸದಲ್ಲಿ ಎಷ್ಟೋ ಜನ ರಾಕ್ಷಸರ ಸಂಹಾರವನ್ನು ಮಾಡಿ ರಾವಣ, ಕುಂಭಕರ್ಣ ಮೊದಲಾದಂತಹ ರಾಕ್ಷಸರ ಸಂಹಾರವನ್ನು ಕೂಡ ಮಾಡಿದಂತಹ ದೃಷ್ಟಾಂತ ಲೋಕಕ್ಕೆ ಗೊತ್ತಾಗ್ತದೆ. ಹಿಂಗಿರ್ತಿರ್ಬೇಕಾದ್ರೆ ಈ ಒಂದು ವಿಶಿಷ್ಟವಾದಂತಹ ಸ್ಥಳದಲ್ಲಿ ವಿಭೀಷಣನಿಗೆ ಯಾವ ರೀತಿಯಾಗಿ ಪಟ್ಟಾಭಿಷೇಕವಾಯಿತು, ವಿಭೀಷಣನು ಯಾವ ರೀತಿಯಾಗಿ ರಾಮನಾಮವನ್ನು ಜಪಿಸಿದ, ಅವನಿಗೆ ಚಿರಂಜೀವಿತ್ವ ಅಂತನ್ನುವುದು ಹೇಗೆ ಸಿಕ್ತು, ಇದೆಲ್ಲದರ ಕಥೆಯ ವಿಭಿನ್ನವಾದಂತಹ ಒಂದು ಪರಿಚಯ ನಮಗಾಗ್ತದೆ. ತಪ್ಪದೆ ತಾವೆಲ್ಲರೂ ಕೂಡ ಈ ಕೋದಂಡರಾಮಸ್ವಾಮಿ ದೇವಸ್ಥಾನಕ್ಕೆ ತೆರಳಿ ಅಲ್ಲಿ ಆ ಸ್ವಾಮಿಯ ದರ್ಶನವನ್ನು ಮಾಡಿಕೊಳ್ಳಿ. ಈ ಕೋದಂಡರಾಮಸ್ವಾಮಿಯ ದರ್ಶನವನ್ನು ಮಾಡಿಕೊಳ್ಳೋಣದ್ರಿಂದ ರಾಜ್ಯವಂಚಿತ ರಾಜವರು ರಾಜ್ಯಾಭಿಷಿಕ್ತರಾಗ್ತಾರೆ. ಜೀವನದಲ್ಲಿ ಬಹಳಷ್ಟು ವಿಧವಾಗಿ ನಾವು ವಂಚನೆಗೊಳಗಾಗಿರ್ತೇವೆ. ನಮಗೆ ಎಷ್ಟೆಷ್ಟೋ ಸಿಗಬೇಕು ಸಿಗಬೇಕು ಅಂತನೋ ಆಶಾ ಇರ್ತದೆ, ಆದರೆ ಸಿಕ್ಕಿರುವುದಿಲ್ಲ. ಅದೆಲ್ಲವೂ ಕೂಡ ಇಲ್ಲಿ ಸಿಗ್ತದೆ. ಅದು ಮಾನಸಿಕವಾಗಿ ಇರಬಹುದು, ದೈಹಿಕವಾಗಿ ಇರಬಹುದು, ಅಥವಾ ಆರೋಗ್ಯದ ದೃಷ್ಟಿಯಿಂದ ಇರಬಹುದು, ಅಥವಾ ಲೌಕಿಕವಾದಂತಹ ವಸ್ತುಗಳಿಂದ ಇರಬಹುದು. ಇದೆಲ್ಲವೂ ಕೂಡ ನಮಗೆ ಸಿಗುವಂತಹ ಸ್ಥಳ ಈ ಕೋದಂಡರಾಮಸ್ವಾಮಿಯ ದೇವಸ್ಥಾನ. ಎಲ್ಲರೂ ಕೂಡ ಇಲ್ಲಿ ಹೋಗಿ ಆ ಸ್ವಾಮಿಗೆ ನಮಸ್ಕಾರವನ್ನು ಮಾಡಿದಾಗ ನಮಗೆ ಆ ರಾಮನ ಅನುಗ್ರಹವಾಯಿತವಾದಷ್ಟೇ ಸಂತೋಷವಾಯಿತು. ತಾವು ಕೂಡ ಈ ಒಂದು ಯಾತ್ರೆಯಲ್ಲಿ ರಾಮೇಶ್ವರಕ್ಕೆ ತೆರಳಿದಾಗ ಕೋದಂಡರಾಮಸ್ವಾಮಿಯ ದೇವಸ್ಥಾನವನ್ನು ಅವಶ್ಯವಾಗಿ ಹೋಗಿ ನೀವು ಅಲ್ಲಿ ದರ್ಶನವನ್ನು ಮಾಡಿಕೊಳ್ಳಿ. ಬಹಳ ಅದ್ಭುತವಾಗಿ ಸುಂದರವಾಗಿರ್ತಕ್ಕಂತಹ ಈ ಶಿಲಾ ಕೆತ್ತನೆಗಳನ್ನು ನೋಡಿದಾಗ ನಮಗೆ ಅನಿಸಿದ್ದಿಷ್ಟೇ, ರಾಮಾಯಣ ಸತ್ಯ, ರಾಮಾಯಣ ಸತ್ಯ, ರಾಮಾಯಣ ಸತ್ಯ. ನಾವು ಆ ದೇವಸ್ಥಾನದ ಮುಂಭಾಗದಲ್ಲಿ ನಿಂತುಕೊಂಡಾಗ ನಮಗೆ ರಾಮ ಸೇತುವೆಯ ದರ್ಶನವೂ ಕೂಡ ಆಯಿತು. ಅಲ್ಲಿಂದ ಪ್ರಾರಂಭ ಮಾಡಿ ಶ್ರೀಲಂಕಾದವರೆಗೂ ಕೂಡ ಈ ಒಂದು ಸೇತುವೆ ಹೊರಟಿದ್ದು ವಿಶಿಷ್ಟವಾಗಿತ್ತು. ಅಲ್ಲೇ ಪಕ್ಕದಲ್ಲೇ ರಾಮದೇವರು ಪೂಜಿಸಿದಂತಹ ಶಿಲಾ ಕಲ್ಲುಗಳು ಕೂಡ ಇದ್ದವು. ಅದೆಲ್ಲದರ ದರ್ಶನವನ್ನು ಮಾಡಿಕೊಂಡೆವು. ಜೈ ಶ್ರೀರಾಮ್.